ನಮ್ಮ ಜೀವನದಲ್ಲಿ ನಮ್ಮ ಒಂದು ಸ್ವಭಾವದ ಕಾರಣದಿಂದ ನಮಗೆ ಹಲವಾರು ನಷ್ಟಗಳುಂಟಾಗುತ್ತೆ. ಅದು ಯಾವುದು ಎಂಬುದು ನಮಗೆ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ. ಅದೇ ಕೋಪ. ಈ ಕೋಪ ಎಂಬುದು ಒಂದು ಬೆಂಕಿ ಕಡ್ಡಿ ಇದ್ದಂಗೆ. ಈ ಬೆಂಕಿ ಕಡ್ಡಿ ಸ್ವಯಂ ಬೆಂಕಿ ಹಚ್ಚುತ್ತೆ, ಆಮೇಲೆ ಬೇರೆಯವನ್ನ ಅಥವಾ ಬೇರೆ ವಸ್ತುವನ್ನ ಅದು ಬೆಂಕಿ ಹಚ್ಚಿಸ್ಲಿಕ್ಕೆ ಉಪಯೋಗಿಸ್ತೀವಿ. ಅಂದಮೇಲೆ ಸ್ವಯಂ ನಷ್ಟ ಯಾರಿಗೆ? ಸ್ವಯಂಗಿರುತ್ತೆ. ಯಾರಿಗೆ ಮೊದಲು ನೋವಿರುತ್ತೆ? ಸ್ವಯಂಗಿರುತ್ತೆ. ಆಮೇಲೆ ನಾವು ಬೇರೆಯವರಿಗೆ ನೋವುಂಟು ಮಾಡುತ್ತೀವಿ ಅಲ್ವೇ? ಆಗ ಈ ಒಂದು ಸ್ವಭಾವ ಏನಿದೆ ಇದು ನಮ್ಮನ್ನ ಅನೇಕರಿಂದ ದೂರ ಮಾಡೋದು ಮಾತ್ರ ಅಲ್ಲ, ಅನೇಕ ಪ್ರಕಾರದ ನಮ್ಮ ಜೀವನದ ಅವಸರಗಳನ್ನ, ಚಾನ್ಸಸ್ ಏನಿರುತ್ತೆ ಅಥವಾ ಭಾಗ್ಯ ಏನಿರುತ್ತೆ ಅದನ್ನೆಲ್ಲ ನಷ್ಟ ಮಾಡುತ್ತೆ. ಹೇಗೆ ಒಂದು ಬಾರಿ ಗುರುಕುಲದಲ್ಲಿ ನಮ್ಗೆ ಗೊತ್ತಿದೆ, ಹಿಂದಿನ ಕಾಲಗಳಲ್ಲಿ ಗುರುಕುಲ ವಿದ್ಯಾಭ್ಯಾಸ ಇತ್ತು, ಹೇಗೆ ಬದುಕಬೇಕು ಎಂಬುದನ್ನ ಕಲಿಸ್ತಿದ್ರು ಪ್ರಾಕ್ಟಿಕಲ್ ಆಗಿ. ಆಗ ಆ ಒಂದು ಆಶ್ರಮದಲ್ಲಿ ಒಂದು ಐವತ್ತು ಜನ ಶಿಷ್ಯರಿದ್ರು. ಚೆನ್ನಾಗಿ ಬಹಳ ಚೆನ್ನಾಗಿ ಮುಂದುವರಿತಾ ಹೋಗ್ತಿತ್ತು. ಆ ಒಂದು ಆಶ್ರಮಕ್ಕೆ ಒಂದು ಹೊಸ ಶಿಷ್ಯನ ಅಡ್ಮಿಷನ್ ಆಗಿತ್ತು. ಆಗ ಬಹಳ ಚೆನ್ನಾಗಿ ಮುಂದೆ ಹೋಗ್ತಿದ್ದಂತ ಆ ಒಂದು ವಾತಾವರಣದಲ್ಲಿ ಒಂದು ಹೊಸ ವ್ಯಕ್ತಿ ಅಲ್ಲಿ ಪ್ರವೇಶ ಆದಾಗ ಆ ವ್ಯಕ್ತಿ ಉಳಿದ ಶಿಷ್ಯರಿಗಿಂತ ಬಹಳ ಡಿಫ್ರೆಂಟ್ ಆಗಿತ್ತು. ಅಂದ್ರೆ ಅವ್ರ ಸ್ವಭಾವದಲ್ಲಿ ಬಹಳಷ್ಟು ಕಠಿಣ ಸ್ವಭಾವದವನಾಗಿದ್ದ. ಎಲ್ಲರ ಬಗ್ಗೆ ಕೆಟ್ಟದನ್ನ ಹೇಳುವುದು, ಎಲ್ಲರ ಜೊತೆ ದ್ವೇಷದಿಂದ ಮಾತಾಡುವಂಥದ್ದು, ಯಾವಾಗಲೂ ಕಿರಿಕಿರಿ ಇರುವಂತ ಸ್ವಭಾವ ಆಗಿತ್ತು. ಉಳಿದ ಶಿಷ್ಯರೆಲ್ಲ ಗುರು ಏನ್ ಹೇಳ್ತಾರೋ ಅದು ಪ್ರಕಾರವಾಗಿ ಬಹಳ ಸೌಮ್ಯವಾಗಿ, ಬಹಳ ಪ್ರೀತಿಯಿಂದ, ಬಹಳ ತಾಳ್ಮೆಯಿಂದ ಎಲ್ಲರೂ ಒಗ್ಗಟ್ಟಾಗಿನೇ ಅವರು ಎಲ್ಲ ಕಾರ್ಯವನ್ನ ಮಾಡ್ತಿದ್ರು. ಆದ್ರೆ ಈ ಒಬ್ಬ ಹೊಸ ವ್ಯಕ್ತಿ ಬಂದಾಗ ಟೋಟಲ್ ವಾತಾವರಣದಲ್ಲಿ ಚೇಂಜಸ್ ಆಗ್ಲಿಕ್ಕೆ ಶುರುವಾಯ್ತು. ಎಲ್ಲರಿಗೂ ಕೂಡ ಒಂಥರ ಇರಿಟೇಷನ್ ಆಗ್ಲಿಕ್ಕೆ ಶುರುವಾಯ್ತು. ಯಾರಿಗೂ ಕೂಡ ಆ ವ್ಯಕ್ತಿ ಬಗ್ಗೆ ಒಳ್ಳೆ ಭಾವನೆ ಇರ್ಲಿಲ್ಲ. ಏಕೆಂದ್ರೆ ಆ ಒಂದು ವ್ಯಕ್ತಿಯ ಆ ಒಂದು ವ್ಯವಹಾರನೇ ಅಷ್ಟು ಚೆನ್ನಾಗಿರ್ಲಿಲ್ಲ, ಬೇಕಾದ್ರೆ ಅದು ತುಂಬಾನೇ ಕೆಟ್ಟದಾಗಿತ್ತು. ಆಗ ಎಲ್ಲ ಬೇರೆ ಉಳಿದ ಎಲ್ಲ ವಿದ್ಯಾರ್ಥಿಗಳು ಅಥವಾ ಯಾರು ಶಿಷ್ಯಂದಿರಿದ್ರೋ ಅವರು ಪ್ಲಾನ್ ಮಾಡ್ತಾರೆ, ಈ ಒಂದು ಕಂಪ್ಲೇಂಟ್ ಅನ್ನ ಗುರುವಿನ ಮುಂದೆ ಇಡಬೇಕು. ಹಾಗೆ ಎಲ್ಲರೂ ತೀರ್ಮಾನ ತಗೊಂಡು ಒಂದಿನ ಸಂಜೆ ಗುರುವಿನ ಬಳಿ ಬಂದು ಈ ಒಂದು ಕಂಪ್ಲೇಂಟ್ ಅನ್ನ ಮುಂದಿಡ್ತಾರೆ.
ಆ ಗುರು ಹತ್ರ ಹೇಳ್ತಾರೆ, ನೋಡಿ ನೋಡಿ ಗುರುಗಳೇ, ಈ ಒಂದು ವ್ಯಕ್ತಿಯಿಂದ ನಮಗೆಲ್ಲ ಬಹಳ ತೊಂದರೆ ಆಗ್ತಾ ಇದೆ, ಅದರಿಂದ ತಾವು ಒಂದಿಲ್ಲದ್ರೆ ಆ ವ್ಯಕ್ತಿಯನ್ನ ಇಲ್ಲಿರಿಸಿ ಅಥವಾ ಅವನನ್ನು ಇಲ್ಲಿಂದ ಕಳಿಸಿ, ಅವ್ರು ಇಲ್ಲಿರೋದಾದ್ರೆ ನಾವು ಯಾರು ಇಲ್ಲಿರಲ್ಲ ಅಂತ ಹೇಳಿದ್ರು. ಅದಕ್ಕೆ ಬಹಳಷ್ಟು ಮುಗುಳ್ನಗೆಯಿಂದ ಗುರು ಹೇಳ್ತಾರೆ, ನೋಡಿ ಶಿಷ್ಯರೇ, ಆ ಒಂದು ಹುಡುಗನಲ್ಲಿರುವಂತಹ ಯಾವ್ದು ವೀಕ್ನೆಸ್ ಇದೆ, ಆ ಒಂದು ಕಾರಣಕ್ಕಾಗಿ ಅವನ ಆ ರೀತಿಯ ವ್ಯವಹಾರ ನಡೀತಾ ಇದೆ, ನೀವು ಅವರನ್ನ ಕ್ಷಮಿಸಿ ಅಂತ. ಅದಕ್ಕೆ ಯಾರು ಕೂಡ ಒಪ್ಲಿಲ್ಲ. ಹಾಗಾದ್ರೆ ಗುರು ಆ ಶಿಷ್ಯನನ್ನ, ಯಾರು ತುಂಬಾ ಕಠಿಣ ಸ್ವಭಾವದವನಿದ್ದ ಆ ಶಿಷ್ಯನನ್ನ ಕರೆದು ಹೇಳ್ತಾನೆ, ನೀನ್ ಮಾಡಿದ್ದು ತಪ್ಪು, ಇನ್ ಮುಂದೆ ಈ ರೀತಿ ಮಾಡಬಾರ್ದು. ಆದ್ರೆ ಆ ಒಂದು ಶಿಷ್ಯನಲ್ಲಿ ಆ ಒಂದು ರಿಯಲೈಸೇಷನ್ ಇಲ್ಲ, ತಾನು ಮಾಡಿರೋದು ತಪ್ಪು ಅಂತ. ಅದರಿಂದ ಆ ಶಿಷ್ಯನೂ ಕೂಡ ಒಪ್ಲಿಲ್ಲ ಗುರುವಿನ ಮಾತಿಗೆ. ಈ ಎಲ್ಲವೂ ಕೂಡ ಒಂದು ತೊಂದರೆ ಆಗ್ತಾ ಇದೆ ಅಂತ ಗೊತ್ತಾದಾಗ ಗುರು ಉಳಿದ ಶಿಷ್ಯರನ್ನ ಸಮಾಧಾನ ಪಡಿಸಿ ಅವರನ್ನ ಅವ್ರ ಕಾರ್ಯಕ್ಕೆ ಅವ್ರನ್ನ ಕಳ್ಸಿದ್ರು. ಆದ್ರೆ ಈ ಹುಡುಗನನ್ನ ಪಕ್ಕದಲ್ಲೇ ಕರೆದು, ಶಿಷ್ಯನನ್ನ ಪಕ್ಕದಲ್ಲೇ ಕರೆದು ಗುರು ಅವನಿಗೆ ಒಂದು ಉಪದೇಶ ಕೊಡ್ತಾನೆ. ಅಂದ್ರೆ ಇವತ್ತಿನಿಂದ ನೀನು ಇಲ್ಲಿ ಉಳಿಬೇಕಾದ್ರೆ, ಇಲ್ಲಿ ಮುಂದುವರಿಬೇಕಾದ್ರೆ ನೀನು ನಾನ್ ಏನ್ ಹೇಳ್ತೀನೋ ಅದು ಪ್ರಕಾರವಾಗಿ ಬಹಳ ನಿಷ್ಠೆಯಿಂದ ಕಾರ್ಯವನ್ನ ಮಾಡು, ಬಹಳ ತಾಳ್ಮೆಯಿಂದ. ಆ ಶಿಷ್ಯ ಒಪ್ಕೊಂಡ. ಆಗ ಗುರು ಹೇಳಿದ್ರು, ನಾಳೆ ಬೆಳಿಗ್ಗೆಯಿಂದ ಸಂಜೆ ತನಕ ನೀನು ಕೋಪ ಮಾಡ್ತಾ ಇರು, ಕೋಪ ಮಾಡ್ತಾ ಇರು, ಕೋಪದ ರೂಪದಲ್ಲಿ ವ್ಯವಹಾರ ಮಾಡು ಅಂತ. ಅವನ್ಗೆ ಆಶ್ಚರ್ಯ ಆಯ್ತು, ನಾನು ಮಾಡ್ತಾ ಇರೋದೇ ಅದನ್ನೇ, ಇವರು ಪುನಃ ನನಗೆ ಅದನ್ನೇ ಮಾಡ್ಲಿಕ್ಕೆ ಹೇಳ್ತಾ ಇದ್ದಾರಲ್ಲ ಗುರು ಅಂತ. ಆದ್ರೂ ಕೂಡ ಗುರು ಹೇಳಿದ ಆಜ್ಞೆಗೆ ಏನು ಮರುಮಾತು ಹೇಳದೆ ತಾನು ಒಪ್ಕೊಂಡು ಬೆಳಗಿನ ಜಾವದಿಂದ ಶುರುವಾದ. ಅದೇ ಸ್ವಭಾವದನ್ನೇ ಕಂಟಿನ್ಯೂ ಮಾಡ್ದ. ಸಂಜೆ ಆದಾಗ ಗುರುಗಳ ಹತ್ರ ಎಲ್ಲ ಒಪ್ಪಿಸ್ದ, ನೀವು ಹೇಳಿದ ಹಾಗೇನೆ ನಾನು ಬಹಳ ನಿಷ್ಠೆಯಿಂದ ಇವತ್ತು ಈ ಕಾರ್ಯವನ್ನ ಪೂರ್ತಿ ಮಾಡಿದ್ದೀನಿ. ಗುರು ಒಳ್ಳೇದಪ್ಪ, ನಾಳೆಗೆ ನೀನು ಬೆಳಿಗ್ಗೆಯಿಂದ ಸಂಜೆ ತನಕ ಈ ಇಡೀ ಆಶ್ರಮದ ವಾತಾವರಣ ಏನಿದೆ, ಪರಿಸರ ಏನಿದೆ ಎಲ್ಲವನ್ನು ಸ್ವಚ್ಛಗೊಳಿಸುವಂತ. ಅದಕ್ಕೂ ಒಪ್ಕೊಂಡ. ಮಾರನೇ ದಿನ ಬೆಳಿಗ್ಗೆನೆ ತುಂಬಾ ಪ್ರೀತಿಯಿಂದ ನಿಷ್ಠೆಯಿಂದ ಇಡೀ ಆಶ್ರಮದ ಒಂದೊಂದು ಪರಿಸರವನ್ನ ತುಂಬಾ ಸ್ವಚ್ಛಗೊಳಿಸಿದ. ಸಂಜೆ ಆದ ತಕ್ಷಣ ಪುನಃ ಗುರುಗಳ ಬಳಿ ಬಂದು ಎಲ್ಲ ವಿಚಾರವನ್ನು ಒಪ್ಪಿಸಿದ್ರು. ಆದ್ರೆ ಗುರುಗಳು ಎಲ್ಲವನ್ನ ಕೇಳ್ತಾ ನೋಡುತ್ತಾ ಗುರುಗಳಿಗೆ ಒಳಗಡೆ ಗೊತ್ತಾಗಿದೆ ಇವನೆಲ್ಲ ಕಾರ್ಯವನ್ನ ಕರೆಕ್ಟ್ ಆಗಿ ಮಾಡಿದ್ದಾನೆ. ಆದ್ರೆ ಗುರುಗಳು ಎಲ್ಲರ ಮುಂದೆ ಅವನನ್ನ ತುಂಬಾನೇ ತುಂಬಾ ಶಬ್ದದಿಂದ ಬೈಲಿಕ್ಕೆ ಶುರು ಮಾಡಿದ್ರು. ತಕ್ಷಣ ಆ ವ್ಯಕ್ತಿಗೆ ಶಾಕ್ ಆಯ್ತು, ಕಾರಣವಿಲ್ಲದೆ ಬ ಯಾಕೆ ಗುರುಗಳು ನನ್ನನ್ನು ಇಷ್ಟೊಂದು ಜೋರಾಗಿ ಬೈತಾ ಇದ್ದಾರೆ.
ಆದ್ರೂ ಕೂಡ ಸುಮ್ನೆ ಈ ಎಲ್ಲ ಬೈಗಳನ್ನ ಕೇಳ್ತಾ ಸುಮ್ನೆ ನಿಂತ. ಇದನ್ನ ನೋಡ್ತಾ ಉಳಿದ ಶಿಷ್ಯರಿದ್ರು, ಅವ್ರು ತಮ್ ತಮ್ ಕಾರ್ಯದಲ್ಲಿ ನಿರತರಾಗಿದ್ರು ಕೂಡ ಅವ್ರ ಮನಸ್ಸಲ್ಲಿ ಬಂತು, ಗುರುಗಳು ಯಾಕೆ ಇಷ್ಟೊಂದು ಜೋರ್ ಜೋರಾಗಿ ಇವರನ್ನ ಬೈತಾ ಇದ್ದಾರೆ? ಎಲ್ಲರೂ ಕೂಡ ತಮ್ ತಮ್ ಜಾಗದಲ್ಲಿ ನಿಂತು ನೋಡ್ತಿದ್ರು ಹೊರತು ಯಾರು ಕೂಡ ಇವ್ರ ಬಳಿ ಬರ್ಲೂ ಇಲ್ಲ, ಅವರಿಗೆ ಸಪೋರ್ಟು ಮಾಡ್ಲಿಲ್ಲ, ಏನಕ್ಕೂ ಅವ್ರು ಬರದೆ ಅವರೆಲ್ಲ ಮನಸ್ಸೊಳಗಡೆ ಇತ್ತು ಹಾಗೆ ಆಗ್ಬೇಕು ಅವನಿಗೆ, ಇನ್ನೂ ಚೆನ್ನಾಗಿ ಗುರುಗಳು ಬೈಲಿ ಅಂತ ಅವರನ್ನ ಅವ್ರ ಮನಸ್ಸಲ್ಲಿ ಆ ಥರ ಭಾವನೆ ಬಂದಿತ್ತು, ಅವ್ರಿಗೂ ಖುಷಿ ಆಗ್ತಿತ್ತು. ಆದ್ರೆ ಇವ್ರ ಮನಸ್ಸಿಗೆ, ಈ ಹುಡುಗನ್ ಮನಸ್ಸಿಗೆ ಏನಾಯ್ತು, ನೋಯ್ತಾ ಇದ್ದು, ಕಾರಣ ಇಲ್ಲದೆ ಗುರುಗಳಿವತ್ತು ನನ್ನನ್ನು ಬೈದ್ರು. ಆಮೇಲೆ ಗುರುಗಳು ಹೇಳಿದ್ರು, ನೋಡಪ್ಪ ನಾಳೆ ನೀನು ಹಾ ಇಂಥ ಊರಲ್ಲೇ ನನ್ನ ಸತ್ಸಂಗ ನಡೆಯುತ್ತೆ, ಆ ಊರಲ್ಲಿ ಬೆಳಿಗ್ಗಿನ ಜಾವನೇ ಹೋಗಿ ಅಲ್ಲಿ ಎಲ್ಲ ಪರಿಸರವಾಸಿಗಳನ್ನ ಕರೆದು ಆ ಊರನ್ನ ತುಂಬಾ ಸ್ವಚ್ಛ ಮಾಡು ಅಂತ. ಆಯ್ತು ಗುರುಗಳೇ. ಮಾರನೇ ದಿನ ಬೆಳಿಗ್ಗೆ ಎದ್ದ, ಬೆಳಗಿನ ಜಾವನೇ ಆ ಊರಿಗೆ ತೆರಳಿಬಿಟ್ಟು ಅಲ್ಲಿರುವಂತ ಎಲ್ಲ ಪರಿಸರವಾಸಿಗಳು ಯಾರಿದ್ದರು ಊರ್ ಜನರನ್ನ ಎಲ್ಲರನ್ನು ಒಟ್ಟುಗೂಡಿಸಿ ಅವರಿಗೆಲ್ಲ ಕಾರ್ಯವನ್ನ ಹೇಳ್ಕೊಡ್ತಾ ಯಾವ ರೀತಿ ಶುಚಿತ್ವವನ್ನ ಪಾಲಿಸ್ಬೇಕು, ಹೇಗೆ ಅಕ್ಕಪಕ್ಕ ಪರಿಸರವನ್ನ ನಾವು ಶುಚಿಯಾಗಿ ಇಟ್ಕೊಳ್ಬೇಕು, ಕ್ಲೀನಾಗಿ ಇಟ್ಕೋಬೇಕು ಎಂಬ ಜ್ಞಾನವನ್ನ ಕೊಡುತ್ತಾ ಅರಿವನ್ನ ಮೂಡಿಸ್ತಾ ಅವ್ರ ಜೊತೆ ಇದ್ದು ಪರಿಸರವನ್ನೆಲ್ಲ ಕ್ಲೀನ್ ಮಾಡಿಸ್ತಾ. ಸಂಜೆ ಆಯ್ತು, ಗುರುಗಳು ತಲುಪಿದ್ರು. ತಲುಪಿದ ತಕ್ಷಣ ಗುರುಗಳು ಶುರು ಮಾಡಿದ್ರು ಬೈಲಿಕ್ಕೆ. ಪ್ರತಿಯೊಂದು ವಿಚಾರವನ್ನ ತೋರಿಸ್ತಾ ಬೈಲಿಕ್ಕೆ ಶುರು ಆದ್ರು, ಜೋರ್ ಜೋರಾಗಿ ಬೈಲಿಕ್ಕೆ ಶುರುವಾದ್ರು. ಆಗ ಶಿಷ್ಯನಿಗೆ ಮತ್ತಷ್ಟು ದುಃಖ ಆಯ್ತು, ಇಷ್ಟೆಲ್ಲ ನಾನು ಬೆಳಿಗ್ಗೆಯಿಂದ ಸಂಜೆ ತನಕ ಮಾಡಿದ್ರು ಯಾಕೆ ಗುರುಗಳು ಇಷ್ಟೊಂದು ಕೋಪದಿಂದ ನನ್ನ ಬೈತಾ ಇದ್ದಾರೆ? ಆ ಒಂದು ಟೈಮಲ್ಲಿ ಇಡೀ ಊರ ಜನ ಅವರಿಗೆ ಸಪೋರ್ಟಿಗೆ ಬಂದ್ರು. ಗುರುಗಳೇ, ಯಾಕೆ ನೀವು ಅವರನ್ನು ಬೈತಾ ಇದ್ದೀರಾ? ಎಷ್ಟು ಒಳ್ಳೆ ಶಿಷ್ಯ, ನಮಗೆ ಎಲ್ಲವನ್ನ ಕಾರ್ಯವನ್ನ ಹೇಳ್ಕೊಟ್ಟು ಇಷ್ಟು ನಮ್ಮ ಪರಿಸರವನ್ನ ಶುಚಿಯಾಗಿ ಮಾಡ್ಕೊಂಡಿದ್ದಾರೆ, ನಮಗೂ ಕೂಡ ಆ ಅರಿವನ್ನ ಮೂಡಿಸಿದ್ದಾರೆ, ನೀವು ಯಾಕೆ ಸುಮ್ನೆ ಅವ್ರನ್ನ ಬೈತೀರಾ ಅಂದ್ರೆ ಎಲ್ಲರೂ ಕೂಡ ಏಕಸ್ವರದಿಂದ ಆ ಒಂದು ವ್ಯಕ್ತಿಯನ್ನ ಸಪೋರ್ಟ್ ಮಾಡ್ತಾ ಇದ್ರು. ಆಗ ಗುರು ಹೇಳಿದ್ರು, ಸರಿ ಈಗ ನೀವೆಲ್ಲರೂ ಸತ್ಸಂಗದಲ್ಲಿ ಬನ್ನಿ, ಸತ್ಸಂಗ ಮುಗಿಸೋಣ. ಆ ಗುರುಗಳು ತಮ್ಮ ಕಾರ್ಯವನ್ನ ಮುಗಿಸ್ತಾ ವಾಪಸ್ ಆ ಶಿಷ್ಯನನ್ನ ಕರ್ಕೊಂಡು ಜೊತೆಲೆ ಆಶ್ರಮಕ್ಕೆ ಹಿಂತಿರುಗಿದ್ರು. ಅಲ್ಲಿ ತಲುಪಿದ ತಕ್ಷಣ ಗು ಗುರು ಹತ್ರ ಈ ಶಿಷ್ಯ ಕೇಳ್ದ, ಅಲ್ಲ ಗುರುಗಳೇ, ನೀವು ನನ್ನೇನೋ ನನ್ನ ಬೈದ್ರು ಕಾರಣ ಇಲ್ಲದೆ, ಇವತ್ತು ನೀವು ಬೈದ್ರಿ ನನ್ನ ಕಾರಣ ಇಲ್ಲದೆ, ಯಾಕೆ? ಆಗ ಗುರುಗಳು ಹೇಳಿದ್ರು, ಇದರಿಂದ ನೀನು ಏನ್ ಪಾಠ ಕಲಿತೆ?
ಅವ್ರಿಗೇನು ಅರ್ಥನೇ ಆಗ್ತಾ ಇಲ್ಲ. ನೆನ್ನೆನೂ ಬೈದ್ರು ಇವತ್ತು ಬೈದ್ರು ಅಷ್ಟೇ ಗೊತ್ತು, ಯಾಕೆ ಎಂಬುದು ಗೊತ್ತಿರ್ಲಿಲ್ಲ. ಆಗ ಗುರುಗಳು ಅವರಿಗೆ ಎಕ್ಸ್ಪ್ಲೇನ್ ಮಾಡಿಕೊಟ್ರು, ನೋಡು, ನೆನ್ನೆ ನೀನು ಆಶ್ರಮದಲ್ಲಿ ಎಲ್ಲ ಕಾರ್ಯವನ್ನು ಚೆನ್ನಾಗೇ ಮಾಡಿದೆ, ಪರಿಸರವನ್ನ ಎಲ್ಲ ಪೂರ್ತಿಯಾಗಿ ನೀನು ಸ್ವಚ್ಛವಾಗಿ ಮಾಡಿದ್ಯಾ. ಆದ್ರೆ ನಾನು ಸುಮ್ಮನೆ ಜಸ್ಟ್ ಟೆಸ್ಟ್ ಮಾಡಕ್ಕೆ ಬೈದಾಗ ನಿನ್ ಜೊತೆ ಇರುವ ಒಬ್ರು ಸಹಪಾಠಿಗಳು ನಿನ್ನ ಸಪೋರ್ಟಿಗೆ ಬರಲಿಲ್ಲ. ಆದ್ರೆ ಇಂದು ಆ ಗ್ರಾಮದಲ್ಲಿ, ಆ ಊರಲ್ಲಿ ನೀನು ಎಷ್ಟು ಅವರಿಗೆ ಸಹಕಾರ ಕೊಟ್ಟಿದ್ದೆ, ಎಷ್ಟು ಕಾರ್ಯವನ್ನ ಅವ್ರ ಜೊತೆ ಇದ್ದು ಮಾಡಿದ್ದೆ, ಆ ಇಡೀ ಊರನ್ನ ನೀನು ಸ್ವಚ್ಛಗೊಳಿಸಿದ್ಯಾ. ಅವರು ನಿನಗೋಸ್ಕರ ಸಪೋರ್ಟಿಗಾಗಿ ಒಂದ್ ಸೆಕೆಂಡ್ ಯೋಚನೆ ಮಾಡದೆ ನಿನಗೆ ಸಪೋರ್ಟ್ ಕೊಟ್ರು. ಇದರಿಂದ ನೀನೇನು ಅರ್ಥ ಮಾಡ್ಕೊಂಡೆ? ಆದ್ರೂ ಆ ಹುಡುಗನಿಗೆ ಏನು ಅರ್ಥ ಆಗ್ಲಿಲ್ಲ. ಆಗ ಗುರು ಹೇಳಿದ್ರು, ನಾವು ಹೇಗೆ ಬೇರೆಯವ್ರ ಜೊತೆ ಬಿಹೇವ್ ಮಾಡ್ತೀವಿ, ವ್ಯವಹಾರ ಮಾಡ್ತೀವಿ, ಅದೇ ರಿಟರ್ನ್ ನಮ್ಮ ಹತ್ರ ಬರುವಂಥದ್ದು. ನಾವೆಷ್ಟು ಕೋಪದಿಂದ ಬೇರೆಯವ್ರ ಜೊತೆ ವ್ಯವಹಾರ ಮಾಡ್ತೀವಿ, ಪ್ರತಿಯೊಂದು ಹೆಜ್ಜೆಯಲ್ಲೂ ಅವರ ಕೊರತೆಯನ್ನ ನೋಡ್ತಾ ಇರ್ತೀವಿ, ಅವರಿಗೆ ನಾವು ಉಪದ್ರವ ಮಾಡ್ತಾ ಇದ್ರೆ ವಾಪಸ್ ಅವರು ಎಲ್ಲರೂ ಕೂಡ ದೂರ ಆಗ್ತಾರೆ, ಯಾರು ಕೂಡ ನಮ್ಮ ಬಳಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕಷ್ಟ ಕಾಲದಲ್ಲಿ ಯಾರೂ ನಮ್ಮ ಜೊತೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಯಾವಾಗ ನಾವು ಅವರಿಗೆ ಖುಷಿಯನ್ನ ಕೊಡ್ತೀವಿ, ಅವರಿಗೆ ಒಳ್ಳೆ ಒಳ್ಳೆ ಕಾರ್ಯವನ್ನ ನಾವು ಜೊತೆ ಇದ್ದು ಮಾಡ್ಲಿಕ್ಕೆ ಪ್ರೇರಣೆ ಕೊಡ್ತೀವಿ, ಅವ್ರ ಜೊತೆ ಪ್ರೀತಿಯಿಂದ ವ್ಯವಹಾರ ಮಾಡ್ತೀವಿ, ಆಗ ಅವರು ಎಲ್ಲರೂ ಕೂಡ ಯಾವುದೇ ಕಾಲದಲ್ಲಿ, ಎಷ್ಟೇ ಕಷ್ಟ ಕಾಲದಲ್ಲೂ ಕೂಡ ಅವ್ರು ನಮಗೆ ಸಪೋರ್ಟ್ ಆಗಿರ್ತಾರೆ, ಅವ್ರು ನಮ್ ಜೊತೆ ಇರ್ತಾರೆ. ಆದ್ರಿಂದ ಯಾವುದು ಒಳ್ಳೇದು ಎಂಬುದು ನಮಗೆ ತಿಳುವಳಿಕೆ ಇರ್ಬೇಕು. ಆ ಒಳ್ಳೆತನವನ್ನ ನಮ್ ಜೀವನದಲ್ಲಿ ಅಳವಡಿಸ್ತಾ ಅದನ್ನು ಬೆಳೆಸ್ತಾ ಹೋದಾಗ ನಮ್ ಜೀವನ ಶ್ರೇಷ್ಠವಾಗುತ್ತೆ. ಎಲ್ಲರ ಪ್ರೀತಿನೂ ಗಳಿಸ್ಬೋದು, ಎಲ್ಲರೂ ಸದಾ ಕಾಲಕ್ಕೆ ನಮ್ ಜೊತೆ ಸಹಕಾರಿಯಾಗಿರ್ತಾರೆ. ಈ ಒಂದು ಪಾಠವನ್ನ ಆ ಗುರುಗಳು ಆ ಹುಡುಗನಿಗೆ ತಿಳಿಸ್ಕೊಟ್ಟಾಗ ತನ್ನೊಳಗಡೆ ಆ ಒಂದು ರಿಯಲೈಸೇಷನ್ ಮೂಡಿದಾಗ ಅವನಲ್ಲಿರುವಂತಹ ಆ ಕೊರತೆಯನ್ನ ತಿಳ್ಕೊಂಡು ಅರ್ಥ ಮಾಡಿಕೊಂಡು ಪುನಃ ಅವತ್ತಿನಿಂದ ಅವನಲ್ಲಿ ತುಂಬಾನೇ ಪರಿವರ್ತನೆ ಬರೋದು ಮಾತ್ರ ಅಲ್ಲ, ಅವನ ಜೀವನನೇ ಬೇರೊಂದು ರೀತಿ ಪರಿವರ್ತನೆ ಆಯ್ತು. ಏಕೆಂದ್ರೆ ಆ ಗುರುವಿನ ಅತಿ ಉತ್ತಮ ಶಿಷ್ಯನಾಗಿ ಮುಂದೆ ಹೋಗ್ಲಿಕ್ಕೆ ಆ ಶಿಷ್ಯನಿಂದ ಸಾಧ್ಯವಾಯಿತು. ಹಾಗೇನೆ ನಮ್ಮ ಜೀವನದಲ್ಲೂ ಕೂಡ ಒಳ್ಳೆತನವನ್ನ ಬೆಳೆಸ್ಲಿಕ್ಕೆ ನಾವು ಟ್ರೈ ಮಾಡಬೇಕು. ಕೋಪದಿಂದ ಎಲ್ಲ ನಡೆಯುತ್ತೆ ಅಂತ ಹೇಳಿದ್ರೆ ಏನೂ ನಡೆಯಲ್ಲ ಎಂಬುದು ಅರ್ಥ ಮಾಡ್ಕೊಳ್ಳಿ.